Shodha, ನಾನು ತುಣುಕುಗಳನ್ನು ನೋಡ್ತಾ ಇದ್ದೆ. ನಮ್ಮೂರು ಮಡಿಕೇರಿಯಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಮಡಿಕೇರಿ ಅಂತ ಬರುತ್ತೆ ಅವಾಗ ಅವಾಗ. ಸೊ ನೀವು ಅವತ್ತು ಹೇಳ್ತಾ ಇದ್ರಿ, ನಾನು ಪೊಲೀಸ್ ಪಾತ್ರ ಮಾಡಿದ್ದೀನಿ, ಬಟ್ ಇಷ್ಟು ಸೀರಿಯಸ್ ಆದಂಥ ಪಾತ್ರವನ್ನು ನಾನು ಮಾಡಿಲ್ಲ, ತುಂಬ ವಿಶೇಷವಾದ ಪಾತ್ರ ನನಗೆ ಸಿಕ್ಕಿದೆ ಅಂತ ಹೇಳಿ. ಶೋಧದ ಬಗ್ಗೆ ಆ್ಯಂಡ್ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ ಸರ್.
ಇಲ್ಲ, ಶೋಧ ಅಂದರೆ ನಾನು ಇನ್ಸ್ಪೆಕ್ಟರ್ ರೋಲ್ ಇದುವರೆಗೂ ಮಾಡಿಲ್ಲ.
ಹಾಂ,
ನನ್ನ ಈ ಅಂದರೆ ಈ ಇಂಡಸ್ಟ್ರಿಗೆ ಬಂದು ಮೂವತ್ತ ಆರು ಮೂವತ್ತೇಳನೇ ವರ್ಷ ಇದು.
ಹೌದು.
ನಾನು ಬೇರೆ ಬೇರೆ ಥರದ ರೋಲ್ ಮಾಡಿದ್ದೆ, ಸೀರಿಯಸ್ ರೋಲ್ಗಳು ಮಾಡಿದ್ದೀನಿ. ಬಟ್ ಇದೊಂದು ಚಾಲೆಂಜಿಂಗ್ ಆಗಿತ್ತು ನನಗೆ as a as an actor police role ಮಾಡಿರೋದು.
ಹ್ಞೂ
ಜೊತೆಗೆ ಒಂದು ಟೀಮ್ ಚೆನ್ನಾಗಿದೆ. ಇದು ಪವನ್ನು ಒಂಥರ ನಮ್ಮ ಈಗ ನಾನು ಪವನು ಇಂತಿನ ಪ್ರೀತಿಯ ಸಿನಿಮಾದಿಂದ ಪರಿಚಯ.
ಹ್ಞೂ
ಬಟ್ ಅದ್ರದ್ದು ಅದಕ್ಕಿಂತ ಮುಂಚೆ ನಾನು ನೋಡಿದ್ದೆ ಅವನು ಥಿಯೇಟ್ರು ವರ್ಕ್ ಮಾಡೋದು, ಆಮೇಲೆ ಇದೆಲ್ಲ. ಆಮೇಲೆ ಸಿರಿ ಅವಳು ಒಳ್ಳೆ ನಟಿ.
ಹ್ಞೂ
ಬೇಸಿಕಲಿ ಒಂದು ಮಜಾ ಏನು ಅಂದರೆ ಮೂರು ಜನ ರಂಗಭೂಮಿಯವರು.
ಹೌದು
ಹಾಗಾಗಿ ನಮಗೆ ಶೋಧ ಮಾಡಬೇಕಾದ್ರೆ ನಾವು ನಮ್ಮ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಇವಳ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಅವ್ರ ಒಂದು ಸಣ್ಣ ಪುಟ್ಟ ಅನ ಅನಲೈಸ್ ಮಾಡಿಕೊಂಡು ಸೀನನ್ನು ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಒಟ್ಟಿಗೆ ಸೇರಿ ಮಾಡಿರೋದು.
ಹ್ಞೂ
ಆಮೇಲೆ ನಾನು ಯೂಶ್ವಲಿ ಅಂದರೆ ಆಲ್ಮೋಸ್ಟ್ ಆಲ್ ಪಾತ್ರಗಳು ಮಾಡಿದ್ರೆ ತುಂಬ ತುಂಬ ಎಕ್ಸಾಗ್ರೇಟಿವ್ ಆಗಿ ಆ್ಯಕ್ಟ್ ಮಾಡಿರುವಂಥ ಪಾತ್ರಗಳನ್ನೆಲ್ಲ ಮಾಡಿದ್ದೀನಿ, ಕಾಮಿಡಿ ಎಲ್ಲದು.
ಹೌದು.
ಬಟ್ ಒಂದು ಸ್ವಲ್ಪ ಅಂದರೆ ಇಷ್ಟು ಸೀರಿಯಸ್ ಆಗಿ ಅಂದರೆ ನಾನು ಈಗ ಗ್ರಾಮಾಯಣ ಅನ್ನುವಂಥ ಸಿನಿಮಾದಲ್ಲಿ ಒಂದು ಪೊಲಿಟಿಷಿಯನ್, ಅದು ಸೀರಿಯಸ್ ಆದ ರೋಲ್ ನಾವು ಆ್ಯಕ್ಚುಲಿ ಮಾಡ್ತಿದ್ವಿ, ರೋಲ್ ಯಾರು ಕೊಟ್ಟಿರಲಿಲ್ಲ, ಇದರಲ್ಲಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇನ್ನೂ ಸೀರಿಯಸ್ ಆಗಿ ಆ್ಯಕ್ಟ್ ಮಾಡಿದ್ವಿ.
ಓಕೆ ಮೇಡಮ್, ನಿಮ್ಮ ಪಾತ್ರ ಹೇಗಿರುತ್ತೆ? ಆವಾಗಲೇ ಹೇಳಿದ್ರಿ ಪಾತ್ರದ ಬಗ್ಗೆ ಕೇಳಬೇಡಿ ಅಂತ ಹೇಳಿ, ಆದರೂ ಕೂಡ ಕೇಳಲೇಬೇಕಲ್ಲ ಅದೊಂದು ಪ್ರಶ್ನೆ ಅಂತ ಹೇಳಿ.
ಕರೆಕ್ಟ್, because ಏನಂದರೆ ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಎಲ್ಲ ಆಗಿರೋದ್ರಿಂದ ಹೆಚ್ಚು ಹೇಳೋದಕ್ಕಾಗಲ್ಲ. ಬಟ್ ಇದು ಅಂದರೆ ಒಂದು ಡಿರೆಕ್ಷನಲ್ಲಿ ಹೋಗುವಂಥ ಪಾತ್ರ ಅಲ್ಲ, ಸೊ ವಿಭಿನ್ನವಾಗಿತ್ತು and it was quite challenging and ತುಂಬ ಎಕ್ಸೈಟಿಂಗ್ ಆಗಿತ್ತು.
ಹ್ಞೂ
ಈ ಥರದ್ದು ನಾನು ಮಾಡಿಲ್ಲ ಮುಂಚೆ.
ಹ್ಞೂ
So but as a team ಇವ್ರು ಹೇಳ್ದಂಗೆ ತುಂಬ ಚೆನ್ನಾಗಿತ್ತು. ನಾವು ಡಿವೈಸ್ ಮಾಡ್ತಾ ಇದ್ವಿ, ನಮ್ಮ ಸೀನ್ಸ್ನ ರಿಹರ್ಸ್ ಮಾಡ್ತಾ ಇದ್ವಿ ಆ್ಯಂಡ್ ಆ್ಯಕ್ಟ್ ಮಾಡ್ತಾ ಇದ್ವಿ. ಸೊ ಇಡೀ ಒಂದು ಆ ಸಬ್ಜೆಕ್ಟನ್ನ I think ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಟ್ರೇಲರ್ ನೋಡಿದಾಗ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿಲ್ಲ, ಹಾಗಾಗಿ ಸೀರೀಸಲ್ಲೇ ನಮಗೆ ಹೆಚ್ಚು ಗೊತ್ತಾಗುತ್ತೆ.
ಹ್ಞೂ ಎಸ್ ಸರ್, ನನಗೆ ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀನಿ ನಾನು. ನೀವೇನಾದ್ರು ಹಾಕ್ತಿದ್ರೆ ಮಗಳ ಜೊತೆ ಫೋಟೋಸ್ ಎಲ್ಲ ಹಾಕ್ತಿದ್ರೆ, ಬಟ್ ಯಾವತ್ತು ನೋಡಿದ್ರು ನೀನು ಬಗೆಹರಿಯದ ಹಾಡೋದಕ್ಕೆ ಯಾವತ್ತೂ ನೆನಪಾಗುತ್ತೆ ನನಗೆ.
ಹ್ಞೂ
ಸೊ ಮಾತು ಕಡಿಮೆ ಅಂತ ಅನಿಸುತ್ತೆ,
ಹೌದಾ? ಇಲ್ಲಪ್ಪ.
ಗೊತ್ತಿಲ್ಲ, ನಾವು ನೋಡಿದಾಗೆಲ್ಲ ಜಾಸ್ತಿ ಮೌನದಲ್ಲೇ ಇರ್ತೀರಾ. ನಿಮ್ಮ ಪಾತ್ರ ಹೇಗಿರುತ್ತೆ ಸರ್?
ಯಾ
ಕೊನೆಗೂ ಪತ್ನಿನ ಒಪ್ಕೋತೀರಾ ಹೇಗೆ ಅಂತ ಹೇಳಿ? ಸಿಕ್ ಅನ್-
ಇಲ್ಲ, ನಾನು ಎಲ್ಲ ಕಡೆ ಡಿಸ್ಕ್ಲೈಮರ್ ಥರ ಅದನ್ನೇ ಹೇಳ್ತಾ ಇದ್ದೀನಿ, ನನ್ನ ಬಲಗಡೆ ಇರೋರು ನನ್ನ ಹೆಂಡತಿ ಅಲ್ಲ ಅಂತ. ಒಂದು I mean ತುಂಬ ಬೇರೆ ಬೇರೆ ಇಂಟರ್ವ್ಯೂಸ್ ಎಲ್ಲ ಬರ್ತಿದೆ, ಬಟ್ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ ನಿನ್ನೆ ಗೊತ್ತಾಗಿದ್ದು, ನನಗೆ ಜ್ಞಾಪಕ ಬಂದಿದ್ದು, ನೈನ್ಟೀನ್ ನೈಂಟಿ ಫೈವಲ್ಲಿ ನಾನು ಮೊದಲನೇ ನಾಟಕ ಮಾಡಿದ್ದು, ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದಾಗ, ಸ್ಟ್ರಾಸ್ ಆಫ್ ಜಸ್ಟಿಸ್ ಅಂತ.
ಹ್ಮ್.
ಅದರಲ್ಲಿ ನಾನು ಫಸ್ಟ್ ಮಾಡಿದ್ದೆ ಲಾಯರ್ ರೋಲ್. ಸೊ ಅದು ಬಿಟ್ಟೀಗ ಮೂವತ್ತು ವರ್ಷ ಆದಮೇಲೆ ಇದು ಮತ್ತೆ ಇನ್ನೊಂದು ಸಲ ಲಾಯರ್ ರೋಲ್ ಅಂತ.
ಸೂಪರ್.
ಅದು ಮಧ್ಯದಲ್ಲಿ ಯಾವಾಗಲೂ ಲಾಯರ್ ಮಾಡೇ ಇರಲಿಲ್ಲ. ಸೊ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಆಗ ನನಗೆ ಇನ್ನೂ ಹದಿಮೂರೇನೋ ಅದು ನಾಟಕ ಬರೆದಾಗ ನಮ್ಮ ತಂದೆ ಜುಡಿಷಿಯಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅವ್ರ ಜೊತೆ ಕೂತ್ಕೊಂಡು ಅವ್ರ ಹತ್ರ ಈ ಜಡ್ಜ್ ಹೇಗೆ ಮಾತಾಡ್ತಾರೆ, ಲಾಯರ್ ಹೇಗೆ ಮಾತಾಡ್ತಾರೆ ಅಂತ, ಆಮೇಲೆ ಈ ಸೆಕ್ಷನ್ನು, I P C ಅವೆಲ್ಲ ತಿಳ್ಕೊಂಡು ಡೈಲಾಗ್ಸ್ ಬರೆದಿದ್ದೆ.
ಹ್ಮ್
ಈ shodha ಮಾಡ್ಬೇಕಂದ್ರೂ ತುಂಬ ಆ ಥರದ ಕ್ವೇರೀಸ್ನ ಇನ್ನೂ ಅವ್ರಿಗೆ ಫೋನ್ ಮಾಡಿ ಕೇಳಿದ್ದು ನಾನು, ಓ ಈ ಥರ ಬೇಲಿಂಗ್ ತೊಗೋಬೋದಾ, ಅದು ಮಾಡ್ಬೋದಾ ಅಂತ.
ಹ್ಮ್
So it's a nice turn of events ಇಷ್ಟು ವರ್ಷ ಆದಮೇಲೆ. ಆ್ಯಂಡ್ ಅವಾಗ ನನಗೆ ಓ ಇದು ನನಗೆ ಇದರಲ್ಲಿ ಇಷ್ಟು ಇಂಟ್ರೆಸ್ಟ್ ಇದೆ ಅಂತ ಅನಿಸಿದ್ದೆ ಆ ರೋಲ್ ಮಾಡಿದಾಗ.
ಹ್ಮ್
ಅದಾದಮೇಲೆ ನಾನು ನಾಟಕಗಳಲ್ಲೆಲ್ಲ ಇನ್ವಾಲ್ವ್ ಆಗ್ತಾ ಹೋಗಿ ಒಂದು ಜರ್ನಿ ಶುರುವಾಗಿದ್ದು.
ಹ್ಮ್
It looks like thirty years of preparation to do Rohit.
Super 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 sir.
<laughs>
ನೀವು ಸರ್, ಈಗ ನಾನು ಆಗಲೇ ಹೇಳ್ತಾ ಇದ್ದೆ, ಯಾವುದೇ ಪಾತ್ರ ಕೊಡಲಿ, ಆ ಪಾತ್ರ ಅದು ಹೆಂಗೆ ಇದ್ರೂ ಕೂಡ ಅದ್ರ ಒಳಗೆ ಹೋಗಿ ನಟಿಸ್ತೀರಾ. ನಿಮ್ಮನ್ನು ನಿಮ್ಮ ಏನಾರು ಪಾತ್ರ ಇದೆ ಅದನ್ನು ನೋಡೋದೇ ಒಂಥರ ಥ್ರಿಲ್ಲು, ಹೆಂಗೆ ಮಾಡಿದ್ದಾರೆ ಹೆಂಗೆ ಮಾಡಿದ್ದಾರೆ ಸರ್ ಅಂತ ಹೇಳಿ. ಸೊ ಇಷ್ಟು ವರ್ಷಗಳ ಜರ್ನಿನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಏರಿಳಿತ ಇರುತ್ತೆ, ನೋವಿರುತ್ತೆ, ಸವಾಲಿರುತ್ತೆ, ಸನ್ಮಾನಗಳಿರುತ್ತೆ, ಅವಮಾನಗಳಿರುತ್ತೆ. ಈ ಸಂದರ್ಭದಲ್ಲಿ, ಹಬ್ಬದ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಶೇರ್ ಮಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ನನಗೇನಿಸುತ್ತೆ ಎರಡು ಥರದ ಯೋಚನೆ. ಒಂದು ಥಿಯೇಟ್ರ್ ಬ್ಯಾಕ್ಗ್ರೌಂಡು, ಆಮೇಲೆ ಇನ್ನೊಂದು ನನ್ನ ಚೈಲ್ಡ್ಹುಡ್ಡು. ಇದೆಲ್ಲ ವೆರಿ ಪಕ್ವವಾಗಿದೆ ನನಗೆ. ಹಾಗೆ ನನಗೆ ಏರಿಳಿತಗಳು ಒಂದು ಪ್ರಯೋಗ ಅಂತ ಅನಿಸುತ್ತೆ.
ಹ್ಮ್
ಆಮೇಲೆ ನಮಗೆ ಪ್ರತಿ ಸರಿ ಪ್ರಯತ್ನ ಮತ್ತು ಪ್ರಯೋಗಕ್ಕೆ ಒಡ್ಕೊಳ್ಬೇಕಾದ್ರೆ ಅಲ್ಲಿ ಸೋಲು ಗೆಲುವು ನನಗೆ ಕಾಣಿಸಲ್ಲ.
ಹ್ಮ್
ಬಟ್ ನನಗೇನು ಅಂದರೆ ಐ ವಾ ನಾನು ಈ ಜರ್ನಿಯಲ್ಲಿ ಮುಂದಕ್ಕೆ ಹೋಗ್ತಾ ಇರಬೇಕು ಅಂತ.
ಹ್ಮ್
ಅದು ಯಾವುದೇ ತರಹದ ಇದು ಬಂದರೂ ಕೂಡ ಏನು ಅಂದರೆ ನನ್ನ ನನ್ನ ಪರ್ಸ್ನಲಾಗಿ ನಾನು ಹೇಳಬೇಕು ಅಂದರೆ ನಾನು ಎಷ್ಟು ಆಳವಾಗಿ ಗಟ್ಟಿ ಆಗ್ತಾ ಹೋಗ್ತೀನಿ, ಆಮೇಲೆ ನಾನು ಎಷ್ಟು ಅರ್ಥಕೊಳ್ತಾ ಹೋಗ್ತೀನಿ, ಆಮೇಲೆ ನಾನು ಎಷ್ಟು ಈ ಜಗತ್ತಿನ ಅವಮಾನಗಳನ್ನು ಮೀರಿ ಬದುಕ್ತೀನಿ, ಆಮೇಲೆ ಸಮ್ಮಾನಗಳನ್ನು ಎಷ್ಟು ಆರಾಮಾಗಿ ತಗೋತೀನಿ ಅನ್ನೋದನ್ನು ನಾನು ಚಿಕ್ಕನಿಂದನೇ ಕಲ್ತ್ಕೊಂಡ್ಬಂದ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಈಗಲೂ ಅನಿಸೋದಷ್ಟೇ, ಯಾರಿಗೆ ಹೇಳೋದಿದ್ರಿ ಈ ಹಬ್ಬದ ವಿಷಯವಾಗಿ ಏನೋ ನನ್ನ ಇಷ್ಟು ಈ ಥರದ್ದೆಲ್ಲ ಆಗಿದೆ ನಿಮ್ಮ ಲೈಫಲ್ಲಿ ಅಂತ ಕೇಳಿದರೆ ನಾನು ಹೇಳೋದು ಆರಾಮಾಗಿರಿ, ಯಾವುದು ದೊಡ್ಡದು ಇಲ್ಲ, ಯಾವುದು ಚಿಕ್ಕದು ಇಲ್ಲ, ಜೀ ಬದುಕಿಗಿಂತ ದೊಡ್ಡದಾದಂಥ ಚಿತ್ರ ಏನೂ ಇಲ್ಲ ನಿಮ್ಮ ಮುಂದೆ.
ಹ್ಮ್ ಚಿಕ್ಕದು ಇಲ್ಲ. ಹ್ಮ್
ಹಾಗೆ ಬದುಕನ್ನು ಚೆನ್ನಾಗಿ ಪ್ರೀತಿಸಿ, ಚೆನ್ನಾಗಿ ಬದುಕಿ. ನೀವು ಯಾವ ಪ್ರೊಫೆಷನ್ ಇರ್ತೀರಿ ಅಲ್ಲಿ ಹೆಚ್ಚು ನಿಮ್ಮನ್ನು ನೀವು ಕೊಟ್ಕೊಳ್ಳಿ.
ಹ್ಮ್ ಹ್ಮ್
ಯಾವುದೇ ಈಗ ನನಗೊಂದು ಪಾತ್ರ ಕೊಟ್ಟರೆ ಆ ಪಾತ್ರಕ್ಕೆ ನಾವು ಜೀವಿಸೋದಕ್ಕೆ ಏನೇನು ಕಷ್ಟಪಡ್ತೀನಿ ಅಥವಾ ಏನೇನು ವರ್ಕ್ ಮಾಡ್ತೀನಿ ಅದು ಮಾಡೇ ಮಾಡ್ತೀನಿ. ಅದೇ ಥರ ನಿಮ್ಮ ನಿಮ್ಮ ಪ್ರೊಫೆಷನಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಎಂಥ ಕಷ್ಟಗಳು ಬಂದರೂ ಎಂಥ ಅವಮಾನಗಳನ್ನು ಅದು ಮೀರುವಂಥ ಶಕ್ತಿನ ನಿಮ್ಮೊಳಗೆ ಇರುತ್ತೆ.
ಹ್ಮ್.